ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ರಮೇಶ್ ಅವರು ಅವರು ವಾಸ್ತುಕ್ಕೆ ಸಂಬಂಧಪಟ್ಟಂತೆ ಲಾಸ್ಟ್ ಟೈಮ್ ಹೇಳಿದರು, ಐವತ್ತೆಂಟು ಮೂಲಿಕೆದು ಒಂದು ಎಪಿಸೋಡ್ ಮಾಡಿದ್ವಿ. ಸೊ ಅದು ಸ್ವಲ್ಪ ಚಿಕ್ಕದು ಒಂದು ಬಾಕ್ಸ್ ಥರ ಇತ್ತು, ಅದನ್ನು ತೋರಿಸಿದ್ವಿ. ನೆಕ್ಸ್ಟು ನೂರ ಎಂಟು ಮೂಲಿಕೆ, ಅದು V I P vastu kit ಅಂತ. ಸೊ ಅದನ್ನು ತೊಗೊಂಬನ್ನಿ, ನಮ್ಮ ವೀಕ್ಷಕರಿಗೆ ತೋರಿಸೋಣ ಅಂತ ಹೇಳಿದ್ದೆ. ಹಾಗಾಗಿ ಅವರು ತಂದಿದ್ದಾರೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲು, ಯಾವೆಲ್ಲ ಮೂಲಿಕೆ ಅದರಲ್ಲಿ ಇರುತ್ತೆ ಮತ್ತು ಯಾವ ರೀತಿ ಅದನ್ನು ಬಳಸ್ಕೋಬೇಕು ತೊಗೊಂಡವರು, ಸೊ ಈ ವಿಚಾರನ ಮಾತಾಡೋಣ ಅಂತ ರಮೇಶ್ ಅವರೇ ತಿಳಿಸಿ.
ಸರ್.
ನೂರ ಎಂಟು ಮೂಲಿಕೆಗಳು, ಕೆಲವೊಂದಷ್ಟು ಅದರಲ್ಲಿ ಯಂತ್ರಗಳು ಇದ್ದಾವೆ.
ಹೌದು ಸರ್, ಹೌದು
ತುಂಬ ನಿಮ್ಮ ವಿಶೇಷವಾದ ಏನೋ ಇಟ್ಟಿದ್ದೀರಾ.
ಹೌದು ಸರ್.
ಸೊ ಯಾವ ಥರ ಇದು V I P vastu kit ನಮ್ಮ ವೀಕ್ಷಕರಿಗೆ ತಿಳಿಸಿ.
ಸರ್, ಇದು ಬಂದು ತುಂಬ powerful V I P vastu kit. ನಾವು ಇದರಲ್ಲಿ ತುಂಬ ಅತಿ ಹೆಚ್ಚಿನ ಗಿಡಮೂಲಿಕೆಗಳನ್ನ ನಾವು ನಮ್ಮ ತಾಳೆಗರಿಗಳ ಗ್ರಂಥದಿಂದ ನೋಡಿ ನಾವು ಇದನ್ನು ತಯಾರು ಮಾಡಿದ್ದೀವಿ. ಇದು ಏನು ಕೆಲಸ ಮಾಡುತ್ತೆ ಅಂತ ಅಂತ ಹೇಳಿದ್ರೆ ಸರ್, ಮನೆಯಲ್ಲಿ ಮೊದಲಿಗೆ ವಾಸ್ತು ದೋಷ ನಿವಾರಣೆ ಆಗುತ್ತೆ, ಹಣಕಾಸಿನ ಅಭಿವೃದ್ಧಿ ನಿವಾರಣೆ ಆಗುತ್ತೆ. ಅದ್ರ ಜೊತೆಗೆ ಮನೆಯಲ್ಲಿ ಯಾವುದೇ ಜಗಳಗಳು, ಗಂಡ ಹೆಂಡತಿ ಜಗಳಗಳು, ಮನೆಯಲ್ಲಿ ಕಿರಿಕಿರಿ, ಮನಸ್ತಾಪಗಳು, ಏನೇ ತೊಂದರೆಗಳಿದ್ರೂ ನಿವಾರಣೆ ಆಗುತ್ತೆ. ಮತ್ತು ಕೆಲವೊಂದು ಜ ಸಮಯದಲ್ಲಿ ಹೋಗಿರೋ ಹಣನೂ ವಾಪಸ್ ಬರುತ್ತೆ.
ಸೂಪರ್.
ಎಲ್ಲ ರೀತಿಯಿಂದನೂ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಇದ್ದರೆ ಆರೋಗ್ಯ, ಮತ್ತು ಸರಿಯಾಗಿ ನಿದ್ದೆ ಬರ್ತಾ ಇರಲ್ಲ, ಮಾನಸಿಕ ನೆಮ್ಮದಿ ಇರೋದಿಲ್ಲ. ತುಂಬ ಜನಕ್ಕೆ ತುಂಬ ಜನ ಹಿಂದುಳಿದಿರ್ತಾರೆ ಆರ್ಥಿಕ ಪರಿಸ್ಥಿತಿಗಳು. ಕಾಲಕ್ರಮೇಣ ಇದು ದಿನೇ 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 ಅವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ತುಂಬ ಪವರ್ಫುಲ್ಲಾಗಿ ಮಾಡಿದ್ವಿ. ನೂರ ಎಂಟು ಗಿಡಮೂಲಿಕೆಗಳಿಂದ ನಾವು ಇದನ್ನು ತಯಾರು ಮಾಡಿ ಇಟ್ಟಿದ್ದೀವಿ ಸರ್. ಇದು ಇವತ್ತವರೆಗೂ ತುಂಬ ಜನ ನಮ್ಮ ಪ ಕರ್ನಾಟಕದಲ್ಲಾಗಲಿ ನಮ್ಮ ದೇಶದಲ್ಲಾಗಲಿ ತುಂಬ ಜನ ವಾಸ್ತು ಕಿಟ್ಟುಗಳನ್ನ ತಂದಿದ್ದಾರೆ.
ಹ್ಞೂ
ತುಂಬ ದೊಡ್ಡ ದೊಡ್ಡವರೆಲ್ಲ ತಂದಿದ್ದಾರೆ, ಟಿ ವಿಲೆಲ್ಲ ತುಂಬ ಅನೌನ್ಸ್ ಮಾಡಿದ್ದಾರೆ. ನಾವು ನೋಡಿದ್ದೀವಿ, ನಾವು ಹಳೆ ಕಾಲದಲ್ಲಿ ತೊಗೊಂಡಿದ್ದೀವಿ. ಇಪ್ಪತ್ತು ವರ್ಷದ ಹಿಂದ್ಗಡೆನೇ ವಾಸ್ತು ಕಿಟ್ಟೆಲ್ಲ ಕೆಲವೊಬ್ರು ಮಾರಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಅದಕ್ಕಿಂತ ಇದು ತುಂಬ ಪವರ್ಫುಲ್ಲು ಸರ್.
ಓಕೆ,
ಇದು ಬಂದು ನಾವು ಪ್ರತಿಯೊಂದು ನ್ಯಾಚುರಲ್ ಆಗಿ ರೆಡಿ ಮಾಡಿರೋದು ಇದು. ನಾನು ಆಮೇಲೆ ಎಲ್ಲರೂ ನಮ್ಮ ವೀಕ್ಷಕರಿಗೆಲ್ಲ ತೋರಿಸ್ತೀನಿ. ತುಂಬ ನ್ಯಾಚುರಲ್ ಐಟಮ್ಸ್ನ ನಮ್ಮ ನೂರ ಸುಮಾರು ನಾನ್ನೂರು ವರ್ಷದ ಹಳೆ ತಾಳೆಗರಿಗಳಿಂದ ಗ್ರಂಥಗಳಿಂದ ತಗೊಂಡು ಇದನ್ನು ನಾವು ಇದನ್ನು ಮಾಡಿದ್ದೀವಿ. ಇದರಿಂದ ತುಂಬ ಒಳ್ಳೆಯದಾಗುತ್ತೆ ಸರ್. ಮನೆಗೆ ಇದನ್ನು ಒಂದು ಯಾವತ್ತು ಹೋಗುತ್ತೋ ಅವು ಫೋರ್ ಡೇಸಲ್ಲಿ ಅವ್ರಿಗೆ ರಿಸಲ್ಟ್ ಕಾಣುತ್ತೆ ಸರ್.
ಸೂಪರ್ ಸೂಪರ್.
ಅವತ್ತಿಂದನೇ ಕಾಲಕ್ರಮೇಣ ನಿಧಾನಕ್ಕೆ ಸ್ವಲ್ಪ ಹಂತ ಹಂತವಾಗಿ ಅವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ತುಂಬ ಅನುಕೂಲ ಕಂಡಿರೋರು ಇದ್ದಾರೆ ಸರ್. ಒಂದು ನಾಲ್ಕೈದು ನಮ್ಮ ಸುಮಾರು ಜನಗಳಿಗೆ ನಾವು ಕೊಟ್ಟಿದ್ದೀವಿ. ಮಾತಾಡ್ಸೋಣ ಸರ್ ನಮ್ಮ ವೀಕ್ಷಕರಿಗೆ
ಫಸ್ಟು ಮಾತಾಡ್ಸೋಣ, ತೊಗೊಂಡವರು ಅನುಭವ ಯಾವ ಥರ ಇದೆ.
ಮಾತಾಡ್ಸೋಣ ಸರ್ ಫಸ್ಟು.
ಸೊ ಆಮೇಲೆ ಮೂಲಿಕೆಗಳ ಬಗ್ಗೆನೇ ಒಂದು ವಿಶೇಷವಾಗಿ ಮಾತಾಡೋಣ.
ಆಯಿತು ಸರ್, ಮಾತಾಡ್ಸೋಣ ಸರ್.
ಸರ್, ಈಗ ಸ್ಟಾರ್ಟಿಂಗ್ ಅಲ್ಲಿ ನಾನು ಸರ್ಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅಂದ್ರೆ ಈ ಇದಕ್ಕೋಸ್ಕರ ಕೇಳಿದೆ, ಅಂದ್ರೆ ಬಿಸ್ನೆಸ್ಗೋಸ್ಕರ ಮಾತಾಡಿದ್ದೆ ನಾನು.
ಹ್ಞೂ ಹ್ಞೂ
business ಎಲ್ಲ ಆದ್ಮೇಲೆ ಆಮೇಲೆ ನಾನು business ಒಂದು ಕಿಟ್ ತಗೊಂಡಿದ್ದೆ. ಆಮೇಲೆ ನನ್ಗೆ ಅದು ಹಣಕಾಸಿನ ಅಭಿವೃದ್ಧಿಗೋಸ್ಕರ ಒಂದು ತಾಯ್ತ ಕೂಡ ಕೊಟ್ಟಿದ್ರು, ಅದು ಚೆನ್ನಾಗಿ ವರ್ಕೌಟ್ ಆಗಿತ್ತು ನನಗೆ.
ಹ್ಞೂ
ಆದ್ರೆ ಮನೆಯಲ್ಲಿ ಏನಾಗಿತ್ತು ಅಂದ್ರೆ, ಆಮೇಲೆ ಮತ್ತೆ ಈ ಮನೆಯಲ್ಲಿ ಅಂದ್ಮೇಲೆ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಅದು, ಮತ್ತೆ ಆಮೇಲೆ ಹೆಲ್ತ್ ಇಶ್ಯೂಸ್ ಎಲ್ಲ ಸ್ಟಾರ್ಟ್ ಆಯ್ತು ಸರ್.
ಹ್ಞೂ ಹ್ಞೂ
ನಾನು ಆಗ ಮತ್ತೆ ಸರ್ಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರೇನಂದ್ರು, ನೀವು ಮನೆಗೆ ಒಂದು V I P vastu kit ಅಂತ ತಗೊಳ್ಳಿ, ಮತ್ತೆ ಆಮೇಲೆ ಒಂದು ಮನೆ ಕೊಟ್ಟೋದ್ ಕಳಿಸ್ತೀನಿ, ಅದನ್ನ ಮೇನ್ ಡೋರ್ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಕಟ್ಟಿ ಅಂತ ಹೇಳಿದ್ರು ನನ್ಗೆ.
ಹ್ಞೂ ಹ್ಞೂ
ನಾನು ಆಗ ಏನ್ ಮಾಡಿದೆ ಸರ್, ಮತ್ತೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ನನ್ಗೆ ಅದನ್ನ ಕಳಿಸ್ಕೊಟ್ರು V I P vastu kit ನ.
ಹ್ಞೂ
ಸರ್ ಕಳಿಸ್ಕೊಟ್ಮೇಲೆ ಒಂಥರ ಹೆಂಗಾಗಿದೆ ಅಂದ್ರೆ ಮನೆ ಅಂದ್ರೆ ಯಾರಿಗೂ ಇವಾಗ ಹೆಲ್ತ್ ಇಶ್ಯೂಸ್ ಏನು ಇಲ್ಲ ನಮ್ಮಲ್ಲಿ.
ಸೂಪರ್ ಸೂಪರ್ ಹಾಂ.
ಹೆಲ್ತ್ ಇಶ್ಯೂಸ್ ಏನು ಇಲ್ಲ. ಮತ್ತೆ ಆಮೇಲೆ ತುಂಬಾ ನೆಮ್ಮದಿಯಿಂದ ಇದ್ದೀವಿ ಸರ್ ಮನೆಗೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು business ಮಾಡ್ಕೊಂಡು ಮನೆಗೆ ಬಂದಾಗ ಮನೇಲಿ ನೆಮ್ಮದಿ ಇದ್ರೇನೆ ಚೆನ್ನಾಗಲ್ವಾ?
ಹೌದು. ಏನು business ಮಾಡ್ತೀರಾ ಸರ್?
ಈಗ ಸರ್ ನಂದು ಅಂದ್ರೆ ಈ ನಾವು ರಿಯಲ್ ಎಸ್ಟೇಟ್ ಮಾಡ್ತೀನಿ ಅಂದ್ರೆ ಈ ನಮ್ಗೆ ಈ ಬಾಟ್ಲ್ ವಾಟರ್ ಬಾಟಲ್ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಸರ್ ನಾವು, ಪೆಟ್ಸ್ ಎಲ್ಲ.
ಹ್ಞೂ ಹ್ಞೂ ಸೂಪರ್ ಸೂಪರ್. ಹ್ಞೂ ಹ್ಞೂ ಹ್ಞೂ
ಹಾ ಸರ್, ಅದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಅಂದ್ರೆ ಅದು ನನ್ಗೆ business ಅಲ್ಲೂ ಅಷ್ಟು ಗ್ರೋತ್ ಇರ್ಲಿಲ್ಲ ಸ್ಟಾರ್ಟಿಂಗ್ ಅಲ್ಲಿ. ಬಟ್ ಆಮೇಲೆ ಸರ್ ಮೇಲೆ ಬಂದ್ಮೇಲೆ ಸ- ಒಂದ್ ಸ್ವಲ್ಪ ಪರಿಹಾರ ಹೇಳಿದ್ರು, ಅದೆಲ್ಲ ಪರಿಹಾರ ಮಾಡ್ಕೊಂಡ್ಮೇಲೆ ತುಂಬಾ ಚೆನ್ನಾಗಾಯ್ತು ಸರ್ ನನ್ಗೆ.
ಹ್ಞೂ ಮತ್ತು ಸರ್, ಈಗ ಈ ವಾ V I P vastu kit ಸಾಕಷ್ಟು ವಾಸ್ತು ಕಾನ್ಸೆಪ್ಟ್ಗಳು ತುಂಬ ಇದೆ ನಮ್ಮ ಈ ಸಮಾಜದಲ್ಲಿ.
ಚೆನ್ನಾಗಾಯ್ತು. ಹಾ ಸರ್. ಹೌದು ಸರ್.
ತುಂಬ ಜನ ಬೇರೆ ಬೇರೆ ಒಂದು ವಾಸ್ತುಗಳನ್ನ ಸಜೆಷನ್ ಮಾಡ್ತಾರೆ. ಸೊ ಇವರು ಬಂದು ಇದೊಂದು ಕಿಟ್ ಕೊಡ್ತಾರೆ.
ಹಾ ಹಾ ಸರ್, ಹಾ ಸರ್.
ಈ ಕಿಟ್ಟೇನೆ ಮನೆಯಲ್ಲಿ ದೋಷ ಏನೇ ಇದ್ದರೂ ಅದು ವಾಸ್ತು ದೋಷನೇ ಇದು ಸರಿ ಮಾಡಿ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳ್ತಾರೆ.
ಹಾ ಆ, ಹೌದೌದು ಹೌದು. ಆಮೇಲೆ ಸರ್ ನಮ್ ಕಡೆಯಿಂದ ಫೋಟೋ ತಗೊಂಡಿದ್ರು ಸರ್. ನಮ್ ಸರ್ ನಮ್ ಕಡೆಯಿಂದ ಫೋಟೋ ತಗೊಂಡಿದ್ರು. ಫೋಟೋ ತಗೊಂಡು ಅದನ್ನ ಪೂಜೆ ಮಾಡಿ ಕಳಿಸಿದ್ವಿ ಅಂತ ಹೇಳಿದ್ರು. ಬಟ್ ಅದು ಆದ್ಮೇಲೆ ಅದು ನಾವು ಏನ್ ಮಾಡಿದ್ವಿ ಸರ್, ಅದು ಬಂದ್ಮೇಲೆ ಅವ್ರು ಕೆಲವೊಂದಿಷ್ಟು ಪರಿಹಾರ ಹೇಳಿದ್ರು ನಮ್ಗೆ.
ಹ್ಞೂ ಹ್ಞೂ
ಅದನ್ನೆಲ್ಲ ಪರಿಹಾರ ಮಾಡ್ಕೊಂಡು ನಾವು ಅದು ದೇವ್ರ ಕೋಣೆಯಲ್ಲಿ ಅದನ್ನ ಇಟ್ಟು ಡೈಲಿ ಅದನ್ನ ಏನಿಲ್ಲ, ಅದು ಧೂಪದೀಪಗಳಿಂದ ನಾವು ಪೂಜೆ ಮಾಡ್ತಾ ಇದೀವಿ ಅಷ್ಟೇ ಇವಾಗ
ಹ್ಞೂ ಹ್ಞೂ ಅಂದರೆ ಪ್ರೋ
ಮಾಡ್ತಾ ಇದೀವಿ. ಬಟ್ ಅದು ಒಂಥರ ನಮ್ಗೆ ಸರ್, ಅದು ಬಂದ್ಮೇಲೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದು ಬಂದ್ಮೇಲೋ ಅದು ಏನೋ ಅಚಾನಕ್ ಗೊತ್ತಿಲ್ಲ, ಬಟ್ ತುಂಬಾ ಒಳ್ಳೇದಾಗಿದೆ ಸರ್ ನಮ್ಗಂತೂ.
ಸೂಪರ್.
ಅದು ಸರ್ಗೆ ಅದು ಎಷ್ಟು thanks ಹೇಳಿದ್ರು ಕಡಿಮೆನೆ
ತುಂಬ ಅಂದರೆ ಅದರದ್ದು ಪ್ರೊಸೆಸ್ಸು ಯಾವ ಥರ ಅದನ್ನು ಮೇಂಟೈನ್ ಮಾಡ್ಬೇಕು ನೀವು? ಅದು ಕಷ್ಟವಾದ ಮೇಂಟೈನ್ ಮಾಡೋದು ಇಲ್ಲ ಅದು ಯಾವ ಥರ ಇರುತ್ತೆ ಪ್ರೊಸೆಸ್ಸು?
ಸರ್. ಕಷ್ಟ ಅಂತಿಲ್ಲ. ಈಗ ನಮ್ಮ ಅಂದ್ರೆ ಡೈಲಿ ಅಂದ್ರೆ ಪೂಜೆ ಮಾಡೋದು ನಮ್ಮ ಮಿಸ್ಸಸ್ಸೇ ಪೂಜೆ ಮಾಡೋದು ಮನೆಯಲ್ಲಿ.
ಹ್ಞೂ
ಅವ್ರೇನ್ ಮಾಡ್ತಾರೆ ಅಂದ್ರೆ ಬೆಳಗ್ಗೆ ಅದು ಓಪನ್ ಮಾಡ್ತಾರೆ. ಓಪನ್ ಮಾಡ್ಬಿಟ್ಟು ಈ ಊದ್ಬತ್ತಿಯಿಂದ ಅದನ್ನ ಬೆಳಗ್ತಾರೆ.
ಹ್ಞೂ
ಬೆಳಗ್ಬಿಟ್ಟು ಮತ್ತೆ ಆಮೇಲೆ ಅದು ಕಾಮನ್ ಆಗಿ ದೇವ್ರ ಮುಂದೆ ದೀಪಗಳನ್ನ ಹಚ್ತೀವಲ್ವಾ, ಅದೇ ತರನೇ ದೀಪಗಳು ಹಚ್ಕೊಂತಾರೆ.
ಹ್ಞೂ ಹ್ಞೂ
ಹಚ್ಚಿ ಅದನ್ನ ನಾವು ನಮಸ್ತೆ ಇದು ಮಾಡ್ತೀವಿ ಸರ್ ಅಷ್ಟೇ.
ಸೊ ಈಸಿ, ಸಿಂಪಲ್.
ಅದು ಸಿಂಪಲ್, ತುಂಬಾ ಸಿಂಪಲ್. ಅದೇನು ಅದು ಅಂದ್ರೆ ಅವ್ರು ಪರಿಹಾರ ಕೊಟ್ಟೋದು ಅಷ್ಟು ದೊಡ್ಡ ಪರಿಹಾರ ಏನು ಕೊಡಲ್ಲ ಸರ್, ತುಂಬಾ ಸಿಂಪಲ್ ಆಗಿ ಕೊಟ್ಟಿರ್ತಾರೆ ಪರಿಹಾರನ ಕೂಡ.
ಹ್ಞೂ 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 ಸೊ ಈಗ ಪ್ರೆಸೆಂಟು ನಿಮಗೆ ಇದು ತೊಗೊಂಡಾದಮೇಲೆ ಏನೆಲ್ಲ ನೀವು ಮೇಜರ್ ನೀವು ಅಂದ್ಕೊಂಡಿದ್ದ ಕೆಲಸಗಳು ಯಾವ ಥರ ಸಕ್ಸಸ್ ಆಗೈತೆ ಹೇಳ್ಬೋದಂದ್ರೆ?
ಹಾ ಹಾ ಸರ್. ಸರ್ business ಬಗ್ಗೆ ತಗೊಂಡಿರೋದು ಬೇರೆ. business ಅಲ್ಲೂ ನಾನು ಸರ್ಗೆ ತುಂಬಾ ಅದ್ರ ಬಗ್ಗೆ ಹೇಳಿದೀನಿ. ಅದೊಂಥರ ನನ್ಗೆ ಹೆಂಗಂದ್ರೆ ಮಿರಾಕಲ್ ಅಂತ ಅನ್ಸಿದೆ.
ಹ್ಞೂ ಹ್ಞೂ ಹ್ಞೂ
ಆ ಆ ತರದ್ದು ಗ್ರೋತ್ ಇದೆ. ಬಟ್ ಈ V I P vastu kit ತಗೊಂಡ್ರು ಕೂಡ ಮನೆಯಲ್ಲಿ ಹೇಳ್ತಿದ್ದೀನಲ್ಲ ಸರ್, ಕಂಟಿನ್ಯೂ ನಮ್ಮ ತಾಯಿಯವ್ರಿಗಾಗಿರ್ಬೋದು, ನಮ್ಮ ತಂದೆಯವ್ರಿಗಾಗಿರ್ಬೋದು ಹೆಲ್ತ್ ಇಶ್ಯೂಸ್ ಹೆಲ್ತ್ ಇಶ್ಯೂಸ್ ಮತ್ತೆ ಆಮೇಲೆ ನಮ್ಮ ಮಕ್ಕಳಿಗೂ ಕೂಡ ಹೆಲ್ತ್ ಇಶ್ಯೂಸ್ ಇದಾಗಿತ್ತು.
ಹ್ಞೂ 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 ಹ್ಞೂ
ಸರ್ಗೆ ನಾನು ಅದೇ ಕೇಳ್ತಾ ಇದ್ದೆ ಸರ್, ದುಡ್ಡು ಬರುತ್ತೆ ಬಟ್ ಹೆಲ್ತ್ಗೋಸ್ಕರನೇ ಇವರು ಮನೇಲಿ ಚೆನ್ನಾಗಿಲ್ಲ, ಬರೀ ಇದೇ ಆಗ್ತಾ ಇದೆ, ಬ- ಬರೀ ಹಾಸ್ಪಿಟ್ಲ್ಗೆ ಹೋಗ್ತಾ ಇದೀವಿ ಅಂದೆ.
ಓಕೆ. ಹ್ಞೂ
ಅದಕ್ಕೆ ಅದು ಕಳ್ಸಿದ್ಮೇಲೆ ಸರ್ ಇವಾಗ ಹೇಳ್ತೀನಿ, ನಾವು ಎಲ್ಲಂದ್ರೆ ಯಾರು ಕೂಡ ಹಾಸ್ಪಿಟ್ಲ್ಗೆ ಹೋಗುವ ಅವಶ್ಯಕತೆನೇ ಇಲ್ಲ, ಅಷ್ಟು ಚೆನ್ನಾಗಿದೆ ಇವಾಗ.
ಹ್ಞೂ ಆರೋಗ್ಯ ಸುಧಾರಣೆ ಆಯಿತು.
ಹಾ ಸರ್,
ಹ್ಞೂ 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 ಸೂಪರ್ ಸರ್,
ತುಂಬಾ ಒಳ್ಳೇದಾಗಿದೆ ಸರ್ ನಮ್ಗೆ ಸರ್ ಇಂದ ಅಂತೂ ತುಂಬಾ ಒಳ್ಳೇದಾಗಿದೆ.
ತುಂಬ ಒಳ್ಳೆಯದಾಯಿತು ನಿಮ್ಮ ವಿಚಾರ ಕೇಳಿ.
ಹಾ sir,
ಮತ್ತಷ್ಟು ಜನಕ್ಕೆ ನಾನು ಮಾತಾಡಿಸ್ತೀನಿ, ಮತ್ತೆ ಬೇರೆ ಬೇರೆ ಏನೆಲ್ಲ ರೆಸ್ಪಾನ್ಸ್ ಇರ್ತಾರೆ ನೋಡೋಣ.
thank you.
ಹಾಂ, okay, ನಮಸ್ಕಾರ ನಮಸ್ಕಾರ.
Okay okay sir, okay okay sir. ನಮಸ್ತೆ ಸರ್, ನಮಸ್ತೆ ನಮಸ್ತೆ.
ಸೊ ಮತ್ತೆ ಇನ್ಯಾರಿಗಾದರೂ ಮಾಡಿ ಮಾಡ್ತೀವಿ, ಮಾತಾಡ್ಸೋಣ.
ಸೊ ರಮೇಶ್ ಅವರು V I P vastu kit ಅಂತೇಳಿ ಈಗ ಅದು ಓಪನ್ ಆಗಿ ಎಲ್ಲರಿಗೂ ಕೊಡೋಕ್ಕೆ ರೆಡಿ ಆಗಿದ್ದಾರೆ. ಸೊ ಮೊದಲು ಒಂದಷ್ಟು ಜನಕ್ಕೆ ಅವ್ರು ಕೊಟ್ಟಿದ್ದರು, ಅದರಲ್ಲಿ ನೀವು ಒಬ್ಬರು.
ಹೌದು ಸರ್.
ಅನುಭವಗಳು ಯಾವ ಥರ, ನೀವು ಆ vastu kit ತೊಗೊಂಡಾದ್ಮೇಲೆ ಏನು ಬದಲಾಗಿದೆ, ನಿಮ್ಮಲ್ಲಿ ಏನು ಚೇಂಜಸ್ ನೀವು ಕಂಡಿದ್ದೀರ?
ಹಾ ಸರ್. ಅಂದ್ರೆ ತುಂಬಾ ನಮ್ಮ ಮನೆ ವಾತಾವರಣ ತುಂಬಾ ಚೇಂಜಸ್ ಆಗಿದೆ ಸರ್. ಮುಂಚೆ ಅಂದ್ರೆ ತುಂಬಾ ನೆಗೆಟಿವ್ಸ್ ಇತ್ತು.
ಹ್ಞೂ
ಏಕೆಂದ್ರೆ ಅವರಿಂದನೂ ನಮ್ಗೆ ತುಂಬಾ ಹೆಲ್ಪ್ ಆಗಿದೆ.
ಹ್ಞೂ
ಅಂದ್ರೆ ಮುಂಚೆ ಎಲ್ಲ ನಮ್ಮ ಮನೆಯವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಅವ್ರು ತುಂಬಾ ಏನ್ ಅಂದ್ರೆ ಅವ್ರು ಸಾಯೋದಕ್ಕೆ ಹೋಗ್ತಾರಲ್ಲ, ಮನೆ ಪರಿಸ್ಥಿತಿ ಆತರ ಇತ್ತು ಸರ್.
ಹ್ಞೂ
ಎಲ್ಲದಕ್ಕೂ ಈಗ ಏನ್ ಹೇಳ್ತಾರೆ, ಮನೇಲಿ ಗಂಡ್ಸ್ ದುಡಿಬೇಕಲ್ವಾ, ಈಗ ಮನೆಗೆ ಆಧಾರ ಸ್ತಂಭನೆ ಅವ್ರಾಗಿರ್ತಾರೆ.
ಹೌದು,
ಈಗ ಅವರೇ ಮೂಲೆ ಕುತ್ಕೊಂಡಾಗ ಮನೆ ಪರಿಸ್ಥಿತಿ ಏನಾಗುತ್ತೆ ಹೇಳ್ರಿ?
ಕಷ್ಟ ಸಿಗುತ್ತೆ, ತೊಂದರೆ ಆಗುತ್ತೆ.
ಹೌದು, ಆ ತರ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ನಾವ್ ಅವ್ರಿಗೆ ಫೀಸ್ ಕೊಟ್ಟು ಇದನ್ ಕೇಳುವಷ್ಟು ಪರಿಸ್ಥಿತಿ ಇರ್ಲಿಲ್ಲ ಸರ್. ಅಂತ ಪರಿಸ್ಥಿತಿನಲ್ಲಿ ನಾವ್ ಅವ್ರನ್ನ ಮೀಟ್ ಮಾಡಿದ್ದು.
ಹ್ಞೂ ಹ್ಞೂ
ಅಂದ್ರೆ ಯೂಟ್ಯೂಬ್ ನೋಡ್ತಾ ಪರಿಚಯ ಆಗಿದ್ದು.
ಹ್ಞೂ
ಅಂತ ಒಂದ್ ಸಿಚುವೇಶನ್ ಅಲ್ಲಿ ಅವ್ರ ಹತ್ರ ನಾವು ಅಪಾಯಿಂಟ್ಮೆಂಟ್ ತಗೊಂಡು ಪರಿಹಾರ ಕೇಳಿದ್ವಿ.
ಹ್ಞೂ
ಅವ್ರೆಲ್ಲಾದಕ್ಕೂ ಪರಿಹಾರ ಕೊಟ್ರು. ನಮ್ಗೆ ಈ ತರ ಎಲ್ಲಾ ಆಗಿದೆ, ನೀವೆಲ್ಲಾ ಈ ತರ ಹಣ ಕಾಸು ಕೊಟ್ಟು ಕಳ್ಕೊಂಡಿದೀರ, ಈ ತರ ಮಾಡ್ಕೊಂಡಿದೀರ ಅಂತೆಲ್ಲ ಹೇಳಿದ್ರು.
ಹ್ಞೂ
ನಮ್ಮ ಮನೆಯವ್ರು ಸಾಯಕ್ಕೂ ಕೂಡ ಹೋಗಿದ್ರು ಸರ್. ಅಂದ್ರೆ ಏನ್ ಕೆಲ್ಸ ಕಾರ್ಯ ಕೂಡ ಮಾಡ್ತಿರ್ಲಿಲ್ಲ ಅವ್ರು, ಎನಿ ಟೈಮ್ ಮಲಗ್ತಾ ಇದ್ರು.
ಹ್ಞೂ ಹ್ಞೂ
ಆ ತರ ಸಿಚುವೇಶನ್ ಹೋಗಿದ್ರು ಅವ್ರು. ಇವ್ರ ಹತ್ರ ನಾವ್ ಪರಿಹಾರ ತಗೊಂಡ್ಮೇಲೆ ಎಲ್ಲ ಸ್ವಲ್ಪ ಸುಧಾರಿಸಿದೆ ಸರ್.
ಹ್ಞೂ ಹ್ಞೂ ಸೊ ಯಾವ ಥರ ಈಗ ಅವರು ಅಂದರೆ ಸೂಸೈಡ್ ಮಾಡ್ಕೊಳ್ಳೋಕೆ ಅವರು ಪ್ರಯತ್ನ ಪಟ್ಟಿದ್ರು ಮೊದಲು.
ಅಂದ್ರೆ ಪ ಹಾ ಸರ್.
ಸೊ ಈಗ ಅವರು ಯಾವ ಥರ ಏನಾದರೂ ವರ್ಕ್ ಮಾಡ್ತಾವ್ರಾ, ಏನಾದರೂ ಯಾವ ಥರ ಸಂಪಾದನೆ ದುಡಿಮೆ ಮಾಡ್ತಾವ್ರಾ?
ಹೌದು ಸರ್. ಅಂದ್ರೆ ಅವ್ರು ಸುಮಾರು ಒಂದ್ ವರ್ಷದವರೆಗೂನು ಯಾವ್ದೇ ಕೆಲ್ಸ ಕಾರ್ಯ ಇಲ್ದೇನೆ ಸುಮ್ನೆ ಕುತ್ಕೊಬಿಟ್ಟಿದ್ರು ಸರ್. ಮನೇಲಿ ಯಾವ್ದೇ ತರದ್ದು ಅವ್ರಿಗೆ ಕೈ ಬಾಯ್ ಎತ್ತುತ್ತಿರ್ಲಿಲ್ಲ. ಆ ತರ ಒಂದ್ ಸಿಚುವೇಶನ್ ಹೋಗಿ ಅವ್ರು ಸಾಯೋ ಒಂದ್ ಮೂಮೆಂಟ್ ಕೂಡ ಹೋಗ್ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂತ ಟೈಮಲ್ಲಿ ಇವ್ರ ಹತ್ರ ನಾವ್ ಪರಿಹಾರ ತಗೊಂಡ್ಮೇಲೆ ಎಲ್ಲದಕ್ಕೂ ಪರಿಹಾರ ಕೊಟ್ರು. ಅಂದ್ರೆ ದೊಡ್ಡ ದೊಡ್ಡ ಪರಿಹಾರ ಅಂತ ಏನಿಲ್ಲ, ನಾವ್ ಮನೆ ದೇವ್ರುಗಳು ಯಾವ ತರ ಪೂಜೆ ಮಾಡ್ಕೋಬೇಕು ಟೈಮುಗಳಿಗೆ ಆತರ ಎಲ್ಲ ಪರಿಹಾರಗಳು ಕೊಟ್ರು.
ಹ್ಞೂ ಹ್ಞೂ
ಮತ್ತೆ ನಮ್ಮ ಮನೆಯವ್ರಿಗೊಂದ್ ತಾಯ್ತ ಕೂಡ ಮಾಡ್ಕೊಟ್ರು.
ಹ್ಞೂ
ಅವ್ರಿಗೆ ಆ ತಾಯ್ತ ಕಟ್ಕೊಂಡ್ಮೇಲೆ ಒಳ್ಳೇದಾಯ್ತು. ಅಂದ್ರೆ ಅವ್ರು ಸ್ವಲ್ಪ ಹಣ ಕೂಡ ಬಂತು. ಒಂದ್ ಲಕ್ಷ ರೂಪಾಯಿ ಯಾರಿಗ ಕೊಟ್ಟು ಕಳ್ಕೊಂಡಿದ್ರು, ಒಂದ್ ಲಕ್ಷ ರೂಪಾಯಿ ಹಣ ಕೂಡ ಬಂತು.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರೆಲ್ಲಾ ಕೆಲ್ಸ ಕಾರ್ಯದಲ್ಲಿ ಆಕ್ಟಿವ್ ಆಗಿದ್ದಾರೆ ಸರ್. ಮತ್ತೆ vastu kit ಮನೆಗ್ ಬಂದ್ಮೇಲೆನು ಅಷ್ಟೇನೆ. ನಾವ್ ಮುಂಚೆಲ್ಲ ಗಂಡ ಹೆಂಡತಿ ಎಲ್ಲ ಕಿತ್ತಾಡ್ತಿದ್ವಿ.
ಹ್ಞೂ ಹ್ಞೂ
ಅವ್ರ ಮುಖ ಕಂಡ್ರೆ ನಮ್ಗ್ ಆಗ್ತಿರ್ಲಿಲ್ಲ, ನಮ್ ಮುಖ ಕಂಡ್ರೆ ಅವ್ರಿಗ್ ಆಗ್ತಿರ್ಲಿಲ್ಲ. ಎನಿ ಟೈಮ್ ಜಗಳ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಈಗ ಆತರ ಏನಿಲ್ಲ ಸರ್. ನಾವ್ ಗಂಡ ಹೆಂಡತಿ
ಅಂದರೆ ಮನೆಯಲ್ಲಿ ಒಂದು ರೀತಿ ಶಾಂತಿ ಇದೆ, ಸಮಾಧಾನವಾಗಿರ್ತೀರ.
ಹೌದು ಸರ್. ಯಾಕೆಂದ್ರೆ ಈಗ ಮನೆಗ್ ಹಾ ಸರ್.
ಹ್ಞೂ ತುಂಬ ಬೆನಿಫಿಟ್ ಆಯಿತು.
ಈಗ ಮೇನ್ ಬೇಕಾಗಿರೋದೇ ಅದೆಲ್ಲ ಸರ್, ಮನೇನೆ ಮುಖ್ಯ. ಈಗ ನಾವ್ ಕೋಟಿ ಸಂಪಾದನೆ ಮಾಡ್ತಿದೀವಿ ಅನ್ನೋದಕ್ಕಿನ್ನ ಗಂಡ ಹೆಂಡತಿ ಮಕ್ಳು ಖುಷಿಯಾಗಿದೀವಿ ಅನ್ನೋದೇ ಸಂಭ್ರಮ ಅಲ್ವಾ ಸರ್.
ಹೌದು ಹೌದೌದು.
ನಾವ್ ಗಂಡ ಹೆಂಡತಿ ಮಕ್ಳು ಒಂದ್ ಚೆನ್ನಾಗಿದ್ರೆ ಏನ್ ಬೇಕಿದ್ರು ಸಂಪಾದನೆ ಮಾಡ್ಬೋದು.
ಹ್ಞೂ ಹ್ಞೂ
ಅದು ಖುಷಿ ಇದೆ ಸರ್ ನನ್ಗೆ.
ತುಂಬ ಒಳ್ಳೆಯದಾಯಿತು ನಿಮ್ಮ ಅಭಿಪ್ರಾಯ ನಮ್ಮ ವೀಕ್ಷಕರ ಮುಂದೆ ಹೇಳಿ. vastu kit ಅಂದರೆ V I P vastu kit ಬೇರೆಯವರು ತೊಗೊಳೋದಕ್ಕೆ ನಿಮ್ಮ ಕಡೆಯಿಂದ ಏನೂ ಇದಿಲ್ಲ, ಅಬ್ಜೆಕ್ಷನ್ ಇಲ್ಲ, ಆರಾಮ್ಸೆ
ಏನಿಲ್ಲ ಸರ್, ಪ್ರತಿಯೊಬ್ರು ತಗೋಬಹುದು. ಯಾಕೆಂದ್ರೆ ಆಲ್ಮೋಸ್ಟ್ ಆಗಿ ಎಲ್ಲರೂ ಯೂಟ್ಯೂಬ್ ಅಂದ್ರೆ ಫೇಕ್ ಅದು ಇದು ನಂಬಾರ್ದು ಅಂತಾರೆ. ನಾವ್ ನಂಬಿದೀವಿ, ನಾವ್ ನಂಬಿ ನಾವ್ ಈ ತರ ಸಜೆಷನ್ ತಗೊಂಡು ನಮ್ಗೆ ಒಳ್ಳೇದಾಗಿದೆ. ನಾವು ಕೂಡ ಹತ್ತಾರು ಜನ ಕೇಳ್ತೀವಿ ಈ ತರ ಒಳ್ಳೇದಾಗಿದೆ ತಗೊಳ್ರಿ ಅಂತ. ಪ್ರತಿಯೊಬ್ರು ನಂಬೋದು, ತಗೋಬಹುದು ಸರ್.
ತುಂಬ ಒಳ್ಳೆಯದಾಯಿತು ನಿಮ್ಮ ಅಭಿಪ್ರಾಯ ನಮ್ಮ ವೀಕ್ಷಕರ ಮುಂದೆ
ಒಂದು ಕುಟುಂಬಗಳೇ ಉಳಿಯುತ್ತೆ ಸರ್. ತುಂಬಾ ಪ್ರಾಬ್ಲಮ್ ಇರೋರು ಕೂಡ ಒಂದ್ ಜೀವನನೇ ಅವ್ರು ಅದರಿಂದ ಸಿಗುತ್ತೆ ಅಂತಂದ್ರೆ ಪ್ರತಿಯೊಬ್ರು ನಂಬೋದು, ತಗೋಬಹುದು ಸರ್.
ಸೊ ಒಳ್ಳೇದಾಯಿತು ಮೇಡಮ್. ಹ್ಞೂ ನಮಸ್ಕಾರ.
Okay sir, thank you sir.
So ಮತ್ತೆ ಯಾರಾದರೂ ಇದ್ದಾರಾ?
ಇದ್ದಾರೆ ಇದ್ದಾರೆ ಸರ್,
ಕೊಡಿ ಮಾತಾಡೋಣ. V I P vastu kit Ramesh ಅವರು ಅದನ್ನು ಟೋಟಲಾಗಿ ಈಗ ಅದರದ್ದು ಸಾಕಷ್ಟು ಪ್ರಯೋಗಗಳು ಮಾಡಿ ತುಂಬ ಜನಕ್ಕೆ ಕೊಟ್ಟು ಅದರದ್ದು ರಿಯಾಕ್ಷನ್ಗಳು ನೋಡಿ ಇದು ಪಕ್ಕ ಈಗ ಕೆಲಸ ಮಾಡ್ತಾ ಇದೆ, ಇದನ್ನು ನಾನು ಈಗ ಎಲ್ಲರಿಗೂ ಕೊಡಬೇಕು ಅಂತೇಳಿ ಇದನ್ನು ಪಬ್ಲಿಸಿಟಿ ಮಾಡ್ತಾ ಇದ್ದೀವಿ. ಸೊ ನೀವು ಅದನ್ನು ತೊಗೊಂಡು ಅದರದ್ದು ಅನುಭವ ನಿಮ್ಗೆ ಏನಾಯಿತು ಅದನ್ನು ಓಪನ್ ಆಗಿ ನಮ್ಮ ವೀಕ್ಷಕರ ಮುಂದೆ ಹೇಳಿ ಮೇಡಮ್.
ಹಾ ಇಲ್ಲ ಸರ್, ನನಗ ಆ vastu kit ತಗೊಂಡಿ ತಗೊಂಡಾಗಿಂದನೇ ಬಹಳ ಚಲೋ ಆಗೈತೆ ಸರ್ ನನಗ.
ಒಳ್ಳೇದಾಯ್ತು.
ಅಂದ್ರೆ ನಮ್ಮ ಮನೆಯವ್ರದ್ದು ಹಾ ಸರ್ business ಸ್ವಲ್ಪ ಪ್ರಾಬ್ಲಮ್ ಇತ್ತು, ಮತ್ತೆ ಮನೇಲಿ ತುಂಬಾ ಕಿರಿಕಿರಿ, ಬರೇ ಏನೋ ಹುಡುಗರಿಗೆಲ್ಲ ಆರಾಮ್ ತಪ್ಪೋದು ಇದು ಆಗೋದು ಆಗಕತ್ತಿತ್ತು ಸರ್ ಅದು.
ಹ್ಮ್ ಹ್ಮ್
ನಮಗ ಅದು ತಗೊಂಡ್ಮೇಲೆ ಮತ್ ಮನೆ ಕಟ್ಟೋದೆಲ್ಲ ತಗೊಂಡ್ಮೇಲೆ ಬಾಳ ಚಲೋ ಆಗೈತೆ ಸರ್ ಅದು.
ಸೂಪರ್. ಏನು business ಮೇಡಮ್ ಮಾಡೋದು?
ಸರ್ ನಮ್ದು ಜನರಲ್ ಸ್ಟೋರ್ ಇದೆ ಸರ್ ನಮ್ಮ ಮನೆಯವ್ರದ್ದು.
ಹ್ಮ್ ಹ್ಮ್ ಹ್ಮ್
ಆ ಜನರಲ್ ಸ್ಟೋರ್ ಅದೆಲ್ಲ ಚೆನ್ನಾಗಿ ನಡೀತಾ ಇದೆ ಸರ್ ಅವ್ರದ್ದು.
ಹ್ಮ್
ಮತ್ ನಮ್ದು ಮನೇಲೆಲ್ಲ ಈಗ ಪೂರ್ತಿ ಏನ್ ಕಿರಿಕಿರಿ ಇಲ್ಲ ಏನಿಲ್ಲ, ಮನೆ ಫುಲ್ ಒಂಥರ ಶಾಂತ ರೀತಿ ಹೋಗಿದ್ದಂಗ ಅದ ಸರ್ ಅದು.
ಅಷ್ಟೇ ಬೇಕಾಗಿತ್ತು ವಾಸ್ತು, ಮನೆಯಲ್ಲಿ ಶಾಂತವಾಗೇ ಇರಬೇಕು.
ಮೊದಲ್ ಮೇನ್ ಬೇಕಾಗಿರೋದೇ ಮನೆಯಲ್ಲಿ ಶಾಂತಿ ನೆಮ್ಮದಿ ಸರ್. ಅದಿದ್ರೇನೆ ಮುಂದೆ ಎಲ್ಲಾ ಸಿಗೋದು ನಮ್ಗ. ಅದಕ್ಕೆ ಸರ್ ಇವಾಗಂತೂ ಮನೇಲಿ ಹುಡುಗರು ಆರಾಮಿದ್ದಾರೆ, ನಾವೆಲ್ಲರೂ ಫುಲ್ ಶಾಂತಿಯಿಂದ ಅದೀವಿ ಸರ್. ಯಾವ ಕಿರಿಕಿರಿನ ಇಲ್ಲ. vastu kit ತಗೊಂಡ್ವಿ ಸರ್ ಅದನ್ನ. ಅವ್ರು ಹೇಳಿದ್ರು ಅದು ಅವ್ರ ಹೆಂಗ್ ಹೇಳ್ತಾರ ನಾ ಅದೇ ಪ್ರಕಾರ ಪೂಜೆ ಮಾಡ್ಕೋತಂದ್ರೆ ನಮ್ಗೆಲ್ಲ ಚಲೋ ಆಗುತ್ತೆ ಸರ್ ಅದರಿಂದ.
ಸೊ ನಿಮ್ಗೆ ಅವರು ಕೊರಿಯರ್ ಮುಖಾಂತರ ಕಳಿಸಿರೋದಾ?
ಹಾ ಸರ್, ಕೊರಿಯರ್ ಮುಖಾಂತರ ಕಳ್ಸಿರೋ ಸರ್.
ನಿಮ್ಮ ಅಡ್ರೆಸ್ಗೆ ಅವರು ಕೊರಿಯರ್ ಮಾಡಿದ್ದಾರೆ. ಆಮೇಲೆ ನೀವು ಅವರು ಆ ಪ್ರೊಸೆಸ್ ಯಾವ ಥರ ಅಂತ ತಿಳ್ಕೊಂಡು ಮಾಡ್ತಾ ಇರೋದು.
ಹಾ ಹಾ ಸರ್, ಅಂದ್ರೆ ಅವ್ರು ನಮ್ಗ ನಮ್ದು ಫಸ್ಟ್ ನಮ್ದೆಲ್ಲಾ ಕೇಳ್ಕೊಂತಾರ, ಮತ್ತೆ ನಮ್ ಮನೆ ಅಡ್ರೆಸ್ ಕೇಳ್ತಾರ ಸರ್ ಅವರು. ನಾವೆಲ್ಲಾ ಹೇಳಿದ್ಮೇಲೆ ನಮ್ದು ಮನೆ ಅಡ್ರೆಸ್ಗೆ ಅವ್ರು ಕೊರಿಯರ್ ಮಾಡ್ಬಿಡ್ತಾರೆ ಸರ್. ಕೊರಿಯರ್ ಅವರು ಸ್ಪೀಡ್ ಕೊರಿಯರ್ ಮಾಡಿರ್ತಾರಂತ ಸರ್, ಜಲ್ದಿನೇ ಬರುತ್ತೆ. ಅದ್ ಎಷ್ಟು ಬೇಗ ನಮ್ಮ ಮನೆಗ್ ಬಂದಿದೆ ಅಷ್ಟೆಲ್ಲಾ ನಮ್ಗ್ ಚಲೋನೇ ಆಗೈತೆ ಸರ್.
ಸೊ ಏನೆಲ್ಲ ಮೇಜರ್ ಆಗಿ ನೀವು ಹೇಳಬೇಕು ಅಂದರೆ ಏನೆಲ್ಲ ಚೇಂಜಸ್ ನೀವು ನೋಡಿದ್ದೀರಾ ಕಣ್ಣಲ್ಲಿ?
ಸರ್ ನಮ್ದು business ಅಂತೂ ಫುಲ್ ಲಾಸ್ ನಡೆಯತ್ತೆ ಸರ್. ಪೂರ್ತಿ ದೊಡ್ಡ ನಮ್ದು ಜನರಲ್ ಸ್ಟೋರ್ ಪೂರ್ತಿ ಇವಾಗ ಏನು ಇಲ್ಲ, ಇನ್ನೇನ್ ಮುಚ್ಚಬೇಕು ಅನ್ನೋ ಅಷ್ಟ್ರಲ್ಲೇ ನಾನು ಸರ್ದು ವಿಡಿಯೋಸ್ ಅದು ಇದು ನೋಡ್ಕೊಂತ ಇದ್ದೆ ಅವಾಗ ಅವಾಗ.
ಸೊ ಯಾಕೆ ಟ್ರೈ ಮಾಡ್ಬಾರ್ದಂತೆ ಒಂದ್ಸತಿ ಟ್ರೈ ಮಾಡಿದೆ ಸರ್ ಅದನ್ನ.
ಹ್ಞೂ ಹ್ಞೂ
ಮಾಡಿ ಕಾಲ್ ಮಾಡಿ ಮತ್ತೆ ಹಿಂಗ್ ಹಿಂಗ್ ಸರ್ ನಮ್ದು ಹಿಂಗದ ಅಂತಂದೆ.
ಹ್ಞೂ
ಇಲ್ಲ ಮೇಡಮ್ ನಿಮ್ಗೆಲ್ಲ ಚಲೋ ಆಗುತ್ತೆ ಇದನ್ನ ತಗೋರಿ ಅಂತ ಹೇಳಿದ್ರು. Vastu kit V I P vastu kit sir.
ಹ್ಞೂ ಹ್ಞೂ
ಅದನ್ನ ತಗೊಂಡು ಅದನ್ನ ಅವ್ರು ಹೇಳಿದ ಪ್ರಕಾರ ನಾವು ಪೂಜೆ ಮಾಡ್ಕೋತ ಹೋದ್ವಿ ಸರ್ ಅದನ್ನ. ಅವ್ರ ಹೆಂಗ್ ಹೇಳ್ತಾರೋ ಹಂಗೆ ನಾವು ಪೂಜೆ ಎಲ್ಲಾ ಮಾಡ್ಕೊಂತ ಹೋದ್ವಿ.
ಹ್ಞೂ ಹ್ಞೂ
ಮತ್ ಮನಿ ಕಟ್ಟಕಂತೆ ಒಂದು ಇದು ಕೊಡ್ತಾರೆ ಸರ್ ಅವರು, ನಮ್ದು ಮನಿ ಪ್ರಾಬ್ಲಮ್.
ಬಾಗಿಲಿಗೆ ಬಾಗಿಲ ಮೇಲೆ ಕಟ್ಟೋದಕ್ಕೆ. ಸೊ ಅದು ಇದೆ ಅಲ್ವಾ?
ಹಾ ಸರ್, ಬಾ ಹಾ ಸರ್, ಅವ್ರು ಒಂದು
ಹೌದು ಸರ್, ಇದೆ.
ಓಕೆ.
ದಿಕ್ಕು ಅದೆಲ್ಲ ಹೇಳ್ತಾರೆ ಸರ್, ನಮ್ಗೆ ಈ ದಿಕ್ಕಲ್ಲಿ ಕಟ್ಬೇಕು, ಈ ತರ ಮನಿ ಇದೆ ಅಂತ ಹೇಳಿ. ಸೊ ನಾ ಕಟ್ಟಿದ್ಮೇಲೆ ಏನಾಗುತ್ತೆ ಸರ್, ಅದು ನಮ್ಗ್ ಚಲೋನೇ ಆಗತ್ತೆ ಸರ್, ಫುಲ್ ಶಾಂತಿ ಐತಿ, ನೆಮ್ಮದಿ ಅದ, ಏನ್ ಕಿರಿಕಿರಿ ಇಲ್ಲ.
ಹ್ಞೂ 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 ಹ್ಞೂ
ಹುಡುಗರಿಗೆ ಮಗ ಮಗ ಆರಾಮ್ ತಪ್ತಿ ಸರ್ ನಮ್ದು, ಸ್ವಲ್ಪ ಮನಿ ಒಳಗೇನೋ ಪ್ರಾಬ್ಲಮ್ ಅದ ಅಂತ ಹೇಳಿ.
ಹ್ಞೂ
ಸೊ ಇವಾಗ ಅದು ಏನಿಲ್ಲ ಸರ್, ನಮ್ಮ ಎರಡು ಮಕ್ಳು ಆರಾಮಿದಾರ, ನನ್ ಗಂಡನ business ಚೆನ್ನಾಗ್ ನಡೀತಾ ಇದೆ.
ಹ್ಞೂ ಸೊ ಈಗ ಫೈನಲ್ ನಿಮ್ಗೆ ನಿಮಗೆ ಬಂದು ಈ vastu kit ತೊಗೊಂಡಾದಾಗಿನಿಂದ ಎಷ್ಟು ದಿನಗಳಲ್ಲಿ ನಿಮಗೆ ಚೇಂಜಸ್ ಕಾಣಿಸಿದೆ?
ಓಕೆ ಸರ್. ಹಾ ಸರ್. ಸರ್ ನನಗೆ ಒಂದ್ ಹದಿನೈದು ದಿನದೊಳಗೆ ನನಗೆ ಚೇಂಜಸ್ ಗೊತ್ತಾಗ್ಬಿಟ್ಟಿದೆ ಸರ್.
ಅಷ್ಟು ಜಲ್ದಿ ಸ್ಪೀಡಾಗಿ ನಿಮಗೆ ಚೇಂಜಸ್ ಕಾಣಿಸಿದೆ?
ಹಾ, ಸ್ಪೀಡ್ ರಿಸಲ್ಟ್ ಇದೆ ಅನ್ಸುತ್ತೆ ಸರ್.
ಹ್ಞೂ ಹ್ಞೂ
ಹದಿನೈದು ದಿನದೊಳಗನೆ ಅದು vastu kit ನಮ್ಮ ಮನೆಗೆ ಬಂದು ಒಂದ್ ಹದಿನೈದು ದಿನದೊಳಗನೆ ನನ್ಗೆಲ್ಲ ಗೊತ್ತಾಗ್ಬಿಟ್ಟಿದೆ ಹಂಗ, ಅಂದ್ರೆ ಏನೇನ್ ಚೇಂಜಸ್ ಆಗಿದೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ರಿಸಲ್ಟ್ ನಮಗ ಪಟ್ನೆ ಗೊತ್ತಾಗ್ಬಿಡುತ್ತೆ ಸರ್ ಅದು.
Okay, super. ಈಗ ನೀವು ಧೈರ್ಯವಾಗಿ ಸಜೆಷನ್ ಮಾಡ್ತೀರಾ ನೀವು ಧೈರ್ಯವಾಗಿ ಇದನ್ನು ಪಬ್ಲಿಕ್ಕಿಗೆ?
ಯಾಕಂದ್ರೆ ಡೈಲಿ ಇದು ಮನೆಯಲ್ಲಿ ಎಲ್ಲ ಇದು ಇರುತ್ತೆ. ಹಾ, ಓ ಓಕೆ ಸರ್, ನಾ hundred percent hundred percent two hundred percent confidence ಆಗಿ ಹೇಳ್ತೀನಿ ಸರ್ ಇದನ್ನ.
ಹ್ಞೂ, ತೊಗೋಬೋದು ಎಲ್ಲರೂ.
ಎಲ್ಲರೂ ತಗೋಬಹುದು ಸರ್ ಆರಾಮ್ಸೆ. ಇದರಿಂದ ಅವ್ರಿಗೆ ತಗೊಂಡವ್ರಿಗೆ ಒಂದ್ ಫಿಫ್ಟೀನ್ ಡೇಸ್ ಒಳಗೆ ರಿಸಲ್ಟ್ ಸಿಗುತ್ತೆ ಸರ್ ಇದು.
ಸೂಪರ್ ಮೇಡಮ್, ಒಳ್ಳೆ ವಿಚಾರಗಳು.
ಅವ್ರಿಗೆ ತಗೊಂಡವ್ರಿಗೆ ಎಲ್ಲಾನಿಗೂ ಚಲೋ ಆಗುತ್ತೆ ಸರ್ ಇದು.
ಹಾಂ. ಹ್ಞೂ
ಯಾಕಂದ್ರೆ ನಮಗಂತೂ almost all hundred two hundred percent ನಮಗಂತೂ ಎಲ್ಲಾ ಚಲೋ ಆಗುತ್ತೆ ಸರ್ ಇದರಿಂದ, ವಾಸ್ತು ಕಿಟ್ಟಿಂದ.
ಹ್ಞೂ ಹ್ಞೂ ಹ್ಞೂ
ಇನ್ ಯಾರೇ ತಗೊಂಡ್ರು ಅವ್ರಿಗೂ ಕೂಡ ಚಲೋ ಆಗುತ್ತೆ ಸರ್ ಅದು.
ತುಂಬ ಒಳ್ಳೆಯದಾಯಿತು ಮೇಡಮ್, ತಮ್ಮ ಅನುಭವಗಳನ್ನ ನಮ್ಮ ಮುಂದೆ ಶೇರ್ ಮಾಡಿದ್ದೀರಾ.
ಇಷ್ಟೇ. ಹಾ,
ಸೊ ಇದು ಮತ್ತೆ ಬೇರೆ ಯಾರಾದರೂ ತೊಗೊಳ್ಳೋರಿಗೆ ನಿಮ್ಮ ಅನುಭವಗಳೇ ಇಲ್ಲಿ ನಮಗೆ ಒಂದು ಇದು.
okay sir, thank you sir. ಇಲ್ಲ ಸರ್, ಆರಾಮ್ಸೆ ತಗೋಬಹುದು, ಕಣ್ ಮುಚ್ಚಿ ತಗೋಬಹುದು ಸರ್ ಇದನ್ನ.
ಸೊ ಒಳ್ಳೆಯದಾಯಿತು.
ಇದ್ರೆ ಹಾ ಓಕೆ ಸರ್, thank you.
ನಮಸ್ಕಾರ. ನಮಸ್ಕಾರ ಮೇಡಮ್, ನಮಸ್ಕಾರ. ಸೊ ಯಾರಿಗೆ ಈ ಒಂದು V I P vastu kit ಅವಶ್ಯಕತೆ ಇದೆ, ಅವರು ಫೋನ್ ಮಾಡಿ ರಮೇಶ್ ಅವ್ರಿಗೆ ಹೇಳಿದ್ರೆ ಸೊ ಅವರು ಅದನ್ನು ಸಜೆಷನ್ ಮಾಡ್ತಾರೆ. ಮತ್ತು ಇನ್ನೂ ಯಾವೆಲ್ಲ ಅದರಲ್ಲಿ ಒಂದು ಶಕ್ತಿ ಇರುತ್ತೆ, ಏನೆಲ್ಲ ಕೆಲಸ ಮಾಡುತ್ತೆ ಅದ್ರ ಬಗ್ಗೆ ಇನ್ ಡೀಟೇಲಾಗಿ ಅವರು ತಿಳಿಸ್ತಾರೆ. ಜೊತೆಯಲ್ಲಿ ಬಾಗಿಲು ಕಟ್ಟೋಕ್ಕೆ ಇದೊಂದು protection Negative kit ಅಂತ.
negative kit.
ಸೊ ನೆಗೆಟಿವ್ ಕಂಟ್ರೋಲ್ ಮಾಡುತ್ತೆ ಮನೆ ಒಳಗಡೆ ಬರದೇ ಇರೋ ಥರ. ಸೊ ಇವೆರಡು ಒಟ್ಟಿಗೆ ಅವರು ಸಜೆಷನ್ ಮಾಡ್ತಾರೆ ಎಲ್ಲರಿಗೂ. ಸೊ ಇದನ್ನು ಯಾರು ಅವಶ್ಯಕತೆ ಇದೆ ಅವ್ರು ತೊಗೊಳ್ಳಿ, ಅದರದ್ದು ಎಕ್ಸ್ಪೀರಿಯೆನ್ಸ್ನ ಪಡ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ನೆಕ್ಸ್ಟ್ ಇನ್ನು ಬೇರೆ ಒಂದಷ್ಟು ವಿಚಾರಗಳನ್ನ ರಮೇಶ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.